ವಾರದ ಸಂಚಿಕೆ ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ ಇನ್ನೂರ ಮೂವತ್ತ್ನಾಲ್ಕು. ಇವತ್ತಿನ ವಿಷಯ ಪ್ರಜಾಪ್ರಭುತ್ವಕ್ಕಾಗಿ ಮಾನವ ಸರಪಳಿ. ಮೊನ್ನೆ ಕರ್ನಾಟಕದಲ್ಲಿ ಮಾನವ ಸರಪಳಿ ಸುಮಾರು ಎರಡು ಸಾವಿರದ ಐನೂರು ಕಿಲೋಮೀಟರ್ ಉದ್ದ. ಇಲ್ಲಿ ಉತ್ತರ ಕರ್ನಾಟಕದ ಬೀದರ್ನಿಂದ ಹಿಡಿದು ದಕ್ಷಿಣ ಕರ್ನಾಟಕದ ಚಾಮರಾಜನಗರದವರೆಗೆ. ಇದರ ಮಹತ್ವ ಇದ್ದಿದ್ದು ಎರಡು ಸಾವಿರ ಏಳರಲ್ಲಿ ವಿಶ್ವಸಂಸ್ಥೆ ಈ ಪ್ರಜಾಪ್ರಭುತ್ವ ಗಟ್ಟಿಯಾಗಬೇಕು, ಪ್ರಜಾಪ್ರಭುತ್ವ ವ್ಯವಸ್ಥೆನೇ ಅತ್ಯುತ್ತಮವಾಗಿರ್ತಕ್ಕಂಥ ವ್ಯವಸ್ಥೆ, ಇದು ಪ್ರಜಾಕೇಂದ್ರಿತ ಹೌದು ಅಂತಕ್ಕಂಥ ವಿಷಯವನ್ನು ಎಲ್ಲ ದೇಶಗಳಿಗೆ ಈ ಮಾಹಿತಿಯನ್ನು, ಈ ತತ್ವವನ್ನು ತಲುಪಿಸಲಿಕ್ಕೆ ಎರಡು ಸಾವಿರ ಏಳರಲ್ಲಿ ಒಂದು ತೀರ್ಮಾನವನ್ನು ಮಾಡ್ತು. ಅದರ ಅಂಗವಾಗಿ ವಿಶ್ವಾದ್ಯಂತ ಈ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಮಾಡ್ತಾರೆ. ಈ ಸಲದ ವಿಶೇಷ ಏನಪ್ಪ ಅಂದರೆ, ಭಾರತ ದೇಶದ ಕರ್ನಾಟಕ ರಾಜ್ಯ ಅತ್ಯುತ್ತಮವಾಗಿ ಭಾಳ ಅಚ್ಚುಕಟ್ಟಾಗಿ ಮಾದರಿ ಆಗೋ ಹಾಗೆ ಈ ಮಾನವ ಸರಪಳಿಯನ್ನು ಮಾಡ್ತು. ಎಲ್ಲರನ್ನೂ ಕೂಡ ಒಳಗೊಂಡು ಮಕ್ಕಳು, ವಿದ್ಯಾರ್ಥಿಗಳು, ಹೋರಾಟಗಾರರು, ಚಿಂತಕರು, ವಿಜ್ಞಾನಿಗಳು, ಸಾಹಿತಿಗಳು, ರಾಜಕಾರಣಿಗಳು ಎಲ್ಲರನ್ನೂ ಕೂಡ ಒಳಗೊಂಡು ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತು. ಇದೊಂಥರ ಮಾದರಿ ಆಗುತ್ತೆ. ಎಲ್ಲಿ ತನಕ ಈ ಪ್ರಜಾಪ್ರಭುತ್ವ ಜನಕೇಂದ್ರಿತ, ಪ್ರಜಾಕೇಂದ್ರಿತ ಆಗಲ್ವೋ ಅಲ್ಲಿಯ ತನಕ ಜನಗಳ ಅಭಿವೃದ್ಧಿ ಆಗಲಿ, ಜನಗಳಿಗೆ ಸಿಗಬೇಕಾಗಿರ್ತಕ್ಕಂಥ ಗೌರವ ಆಗಲಿ, ಸ್ವಾಭಿಮಾನ ಆಗಲಿ, ನೆಮ್ಮದಿ ಆಗಲಿ ಸಿಗಲ್ಲ. This is the best governance ಅಂತಕ್ಕಂಥ ವಿಚಾರದಲ್ಲಿ ಪ್ರತಿ ವರ್ಷಕ್ಕೆ ಒಂದು ಸಲ ಅಲ್ಲ, ನಮ್ಮ ದಿನನಿತ್ಯನೂ ಕೂಡ ಈ ಜನಸತ್ತಾತ್ಮಕ ಪ್ರಜಾಸತ್ತಾತ್ಮಕ ತತ್ವಗಳು ನಮಗೆ ತಿಳಿಬೇಕು, ಅದನ್ನು ಅಳವಡಿಸ್ಕೋಬೇಕು, ಮುಂದಿನ ಪೀಳಿಗೆ ವರ್ಗಾವಣೆ ಮಾಡ್ತಾ ಮಾಡ್ತಾ ಹೋಗಬೇಕು. ಆವಾಗ ನಮ್ಮ ವ್ಯವಸ್ಥೆ ಎಲ್ಲರಿಗೂ ಕೂಡ ಲಭ್ಯ ಆಗುತ್ತೆ, ಎಲ್ಲರೂ ಕೂಡ ನೆಮ್ಮದಿಯಿಂದ ಒಂದು ಬಾಳ್ವೆಯನ್ನು ಮಾಡ್ಬೋದು ಅಂತಕ್ಕಂಥ ಒಂದು ಅದ್ಭುತ ಸಂದೇಶವನ್ನು ಕರ್ನಾಟಕ ಸರ್ಕಾರ ಇಡೀ ದೇಶಕ್ಕೆಲ್ಲ, ಇಡೀ ವಿಶ್ವಕ್ಕೆ ಮಾದರಿಯಾಗಿ ಕೊಟ್ಟಿದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಈ ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ.